ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ನಡೆದ ಭೀಕರ ಭೂಕುಸಿತ ದುರಂತಕ್ಕೀಡಾಗಿ ನಾಪತ್ತೆಯಾಗಿದ್ದ kerala ಮೂಲದ ಅರ್ಜುನ್ ಅವರ ಲಾರಿ ಹಾಗೂ ಅದರ ಕ್ಯಾಬಿನ್ನಲ್ಲಿ ಮೃತದೇಹವೊಂದು ಬುಧವಾರ ಪತ್ತೆಯಾಗಿತ್ತು. ಬುಧವಾರ ಸಂಜೆ ವೇಳೆಗೆ ಲಾರಿಯನ್ನ ಮೇಲೆತ್ತಿ ದಡಕ್ಕೆ ತರಲಾಗಿದ್ದು, ಕ್ಯಾಬಿನ್ನಲ್ಲಿ ಪತ್ತೆಯಾದ ಮೃತದೇಹವನ್ನ ಡಿಎನ್ಎ ಪರೀಕ್ಷೆಗೆ ಕಾರವಾರ ಜಿಲ್ಲಾಸ್ಪತ್ರೆಗೆ ತಲುಪಿಸಲಾಗಿತ್ತು. ಅಲ್ಲಿಂದ ಗುರುವಾರ ಮಂಗಳೂರಿಗೆ ಕಳುಹಿಸಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ನಾಳೆ ವರದಿ ಸಿಗುವ ಸಾಧ್ಯತೆ ಇದೆ. ಆ ಮೂಲಕ ಮೃತದೇಹ ಅರ್ಜುನ್ನದ್ದೇ ಎಂಬುದು ವರದಿಯಿಂದ ತಿಳಿದು ಬರಬೇಕಿದೆ. ಈಗಾಗಲೇ ಡಿಎನ್ಎ ಪರೀಕ್ಷೆಗೆ ಬೇಕಾದ ಕುಟುಂಬಸ್ಥರ ಸ್ಯಾಂಪಲ್ಗಳನ್ನು ಕಳುಹಿಸಿಕೊಡಲಾಗಿದೆ. ಶೋಧ ಕಾರ್ಯಾಚರಣೆಯ ಮೂರನೇ ಹಂತದ ಭಾಗವಾಗಿ ಸೆಪ್ಟೆಂಬರ್ ಹದಿನೆಂಟರಿಂದ ಗೋವಾದ ಡೀಪ್ ಡ್ರೆಜ್ಜಿಂಗ್ ಕಂಪನಿಯಿಂದ ಕಾರ್ಯಾಚರಣೆ ಆರಂಭಿಸಲಾಗಿತ್ತು. ಗುಡ್ಡ ಕುಸಿತದ ಎಪ್ಪತ್ತೆರಡು ದಿನಗಳ ಬಳಿಕ ಅರ್ಜುನ್ ಲಾರಿ ಹಾಗೂ ಮೃತದೇಹ ಪತ್ತೆಯಾಗಿದೆ. ಇಂದು ಗುರುವಾರ ಅರ್ಜುನ್ ಲಾರಿಯ ಸಂಪೂರ್ಣ ನಜ್ಜುಗುಜ್ಜಾದ ಕ್ಯಾಬಿನ್ ಅನ್ನ ಶುಚೀಕರಿಸುವ ವೇಳೆ ಉಳಿದ ಭಾಗಗಳನ್ನ ಒಡೆದು ಪರಿಶೀಲಿಸಿದಾಗ ಮೃತದೇಹದ ಭಾಗಗಳು ಪತ್ತೆಯಾಗಿದ್ದು ಪರೀಕ್ಷೆಗೆ ಕಳುಹಿಸಿಕೊಡಲಾಗಿದೆ. ಡಿಎನ್ಎ ವರದಿ ಬಂದ ಕೂಡಲೇ ನಾಳೆ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗುತ್ತೆ ಎನ್ನಲಾಗಿದೆ. ಕ್ಯಾಬಿನ್ ಒಡೆದು ನಡೆಸಲಾದ ಪರಿಶೀಲನೆಯಲ್ಲಿ ಅರ್ಜುನ್ ಬಳಸುತ್ತಿದ್ದ ಎರಡು ಮೊಬೈಲ್ ಫೋನ್ಗಳು, ದಾಖಲೆ ಪತ್ರಗಳನ್ನ ಇರಿಸಲಾಗಿದ್ದ ಒಂದು ಬ್ಯಾಗ್, ಅರ್ಜುನ್ ಧರಿಸುತ್ತಿದ್ದ ವಾಚ್, ಬಟ್ಟೆ ಬರೆಗಳು, ಆಹಾರ ತಯಾರಿಸಲು ಜೊತೆಗೆ ಕೊಂಡೊಯ್ಯುತ್ತಿದ್ದ ಪಾತ್ರೆಗಳು, ಲಾರಿಯ ಡ್ಯಾಶ್ ಬೋರ್ಡ್ ಮುಂದಿಟ್ಟಿದ್ದ ಮಗನ ಆಟಿಕೆ ವಸ್ತು ಸೇರಿದಂತೆ ಅರ್ಜುನ್ಗೆ ಸೇರಿದ ಕೆಲವು ವಸ್ತುಗಳು ಸಿಕ್ಕಿವೆ. ಕುಟುಂಬಸ್ಥರು ಅವೆಲ್ಲವನ್ನು ಅರ್ಜುನ್ ನಮ್ಮ ಜೊತೆಗಿಲ್ಲದಿದ್ದರೂ ಆತನ ನೆನಪಿಗಾಗಿ ಆತನ ಮೃತದೇಹದ ಜೊತೆಗೆ ಕ್ಯಾಬಿನ್ನಲ್ಲಿ ಸಿಕ್ಕ ವಸ್ತುಗಳೆಲ್ಲವನ್ನೂ ಕೂಡ ಮನೆಗೆ ಕೊಂಡೊಯ್ಯುತ್ತೇವೆ ಎಂದು ಮನವಿ ಮಾಡಿ ಕಾದು ಕುಳಿತಿದ್ದರು. ಅರ್ಜುನ್ ತನ್ನ ಮಗನಿಗಾಗಿ ಖರೀದಿಸಿದ್ದ ಲಾರಿ ಆಟಿಕೆಯೊಂದನ್ನ ಕೈಯಲ್ಲಿ ಹಿಡಿದು ಅರ್ಜುನ್ ಸಹೋದರಿಯ ಪತಿ ಜಿತಿನ್ ಭಾವುಕರಾದರು. ಲಾರಿ ಮಾಲೀಕ ಮುನಾಫ್ ಹಾಗೂ ಅರ್ಜುನ್ ಸಹೋದರ ಸೇರಿದಂತೆ ಇತರರು ಕೂಡ ಸ್ಥಳದಲ್ಲೇ ಇದ್ದರು. ನಾಳೆ ಡಿಎನ್ಎ ವರದಿ ಬಂದ ಬಳಿಕ ಹೆಚ್ಚಿನ ಮಾಹಿತಿಗಳು ಸಿಗಬೇಕಿದೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.